Praise Lord, praise Lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಕೊಟ್ಟಿರ್ತಕ್ಕಂಥ ಈ ಸಮಯಕ್ಕಾಗಿ ಕರ್ತನಿಗೆ ಸ್ತೋತ್ರ ಹೇಳ್ತಾ ನಾವು ಪ್ರಾರ್ಥಿಸಿಕೊಂಡು ನೇರವಾಗಿ ದೇವರ ವಾಕ್ಯಕ್ಕೆ ಹೋಗೋಣ. ಹಾಲೆಲೂಯಾ. ಪ್ರೀತಿ ಮತ್ತು ಕೃಪೆ ಐಶ್ವರ್ಯದಲ್ಲಿ ವಾಸ ಮಾಡುವ ನನ್ನ ಸರ್ವಶಕ್ತನಾದ ಯೇಸುವೇ, ನಿನ್ನ ಪರಿಶುದ್ಧ ನಾಮಕ್ಕೆ ವಂದನೆ ರಾಜ. ಯೇಸಪ್ಪ, ನಿನ್ನ ವಾಕ್ಯವನ್ನು ನಾವು ಧ್ಯಾನಿಸುವಾಗ ನಿನ್ನ ಕೃಪಾಹಸ್ತದಲ್ಲಿ ರಾಜ. ಯೇಸಪ್ಪ, ಈ ವಾಕ್ಯವನ್ನು ಕೇಳ್ತಕ್ಕಂಥ ಪ್ರತಿಯೊಬ್ಬರ ಜೀವಿತದಲ್ಲಿ ರಾಜ, ನಿನ್ನ ಮಹಿಮೆ ಹೆಚ್ಚಾಗಿ ಪ್ರಕಟವಾಗಲಿ ರಾಜ. ಅದ್ಭುತಗಳು ಅತಿಶಯಗಳು ನಡೆಯಲ್ಪಡುವಾಗೆ ಕರ್ತನೇ, ನಿನ್ನ ಸಹಾಯ ಮಾಡು ರಾಜ. ನಿನ್ನ ಕೃಪಾಹಸ್ತ, ನಿನ್ನ ಪರಿಶುದ್ಧಾತ್ಮ ಹಸ್ತ ಇರಲಿ ರಾಜ, ಬಲಪಡಿಸು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ, ಆಮೇನ್, ಆಮೇನ್. Praise Lord, praise Lord. ದೇವರು ಒಳ್ಳೆಯವರಾಗಿದ್ದಾರೆ. ಹಾಲೆಲೂಯಾ. ಸೊ ಆತನು ಅದ್ಭುತಗಳ ದೇವರಾಗಿದ್ದಾರೆ. ಎಷ್ಟೋ ಅದ್ಭುತಗಳನ್ನು ನಾವು ನೋಡ್ತಾ ಇದ್ದೀವಿ. ಸೊ ಪ್ರತಿಯೊಬ್ಬರ ಜೀವಿತದಲ್ಲಿ ಕರ್ತನು ಅದ್ಭುತವಾಗಿ ಅದ್ಭುತವಾಗಿ ಒಂದೊಂದು ದಿನ ನಡೆಸುವವರಾಗಿದ್ದಾರೆ. Hallelujah. Super natural miracle. So ಭಾಗ 3 ಎಂಬುದಾಗಿ ಪ್ರಕೃತಿಗೆ ಮೇಲಾದ ಅದ್ಭುತಗಳನ್ನು ಕರ್ತನು ಮಾಡುವವರಾಗಿದ್ದಾರೆ. ಹಾಲೆಲೂಯಾ. ಇದಕ್ಕೆ ಮುಂಚಿತ ಎರಡು ವಿಡಿಯೋಗಳಲ್ಲಿ ನಾನು ಹಂಚಿಕೊಂಡಿದ್ದೀನಿ. ಪ್ರಕೃತಿಗೆ ಮಿಗಿಲಾದ ಅದ್ಭುತಗಳನ್ನು ದೇವರು ಮಾಡುವವರಾಗಿದ್ದಾರೆ. ಹಾಲೆಲೂಯಾ. ಸೊ ಆತನ ಅದ್ಭುತಗಳ ದೇವರು, ಆತನ ಹೆಸರೇನಾಗಿದೆ? ಅದ್ಭುತ ಸ್ವರೂಪನೆಂಬುದಾಗಿ. ಆತನ ಹೆಸರೇ ಅದ್ಭುತ ಸ್ವರೂಪನಾಗಿರುವಾಗ ಪ್ರತಿಯೊಬ್ಬರ ಜೀವಿತದಲ್ಲಿ ಆತನ ನಂಬತಕ್ಕಂಥರ ಪ್ರತಿಯೊಬ್ಬರ ಜೀವಿತದಲ್ಲಿ, ಸರ್ವಶಕ್ತನಾದ ಯೇಸುವನ್ನು ನಂಬತಕ್ಕಂಥ ಪ್ರತಿಯೊಬ್ಬರ ಜೀವಿತದಲ್ಲಿ ಆತನು ಅದ್ಭುತ ಮಾಡ್ತಾರೆ ಎಂಬುದಾಗಿ. ಹಾಲೆಲೂಯಾ. ಯಾಕೆಂತ ನೋಡುವಾಗ ಆತನ ಹೆಸರು ಅದ್ಭುತಗಳ ಸ್ವರೂಪನೆಂಬುದಾಗಿ. ಸೊ ಯೇಸು ಸ್ವಾಮಿ ಎಷ್ಟೋ ಅದ್ಭುತಗಳನ್ನು ಮಾಡಿದರು ಈ ಲೋಕದಲ್ಲಿ. ಯೇಸು ಸ್ವಾಮಿ ಒಂದು ಚಿಕ್ಕ ಒಂದು ಯಾತ್ರೆ, ಪ್ರಯಾಣದ ಯಾತ್ರೆ, ಆತನ ಜೀವಿತ ಕಾಲ ನೋಡುವಾಗ ಒಂದು ಚಿಕ್ಕ ಪ್ರಯಾಣ, ಅಷ್ಟರಲ್ಲಿ ದೇವರು ಹೇರಳವಾಗಿ ಅದ್ಭುತಗಳನ್ನು ಮಾಡಿದರು. ಹಾಲೆಲೂಯಾ. ಸೊ ಅದ್ಭುತಗಳು ನೆನೆಸಿಕೊಳ್ಳುವಾಗಲೇ ಅದು ನಮ್ಮ ಇಮ್ಯಾಜಿಗೆ ಆಗದಿರ್ತಕ್ಕಂಥ ಅದೇ, ಅದಕ್ಕೋಸ್ಕರ ಹೇಳೋದು ದೇವರು ಸರ್ವಶಕ್ತನ ಎಂಬುದಾಗಿ. ಕಾಲಲ್ಲಿ ಕಾಲುಗಳನ್ನು ಕೊಟ್ಟನು, ಕಣ್ಣಲ್ಲಿ ಕಣ್ಣುಗಳು ಕೊಟ್ಟನು, ಸತ್ತಿರ್ತಕ್ಕಂಥರನ್ನ ಕರ್ತನ ಎಬ್ಬಿಸಿದರು ಎಂಬುದಾಗಿ ಸಾಕಷ್ಟು ಅದ್ಭುತಗಳನ್ನು ಮಾಡಿದರು. ಸೊ ಯಾವಾಗ ಅದ್ಭುತ ಮಾಡ್ತಾರೆ ಎಂಬುದಾಗಿ ನೋಡುವಾಗ ಆತನ ನಂಬುವಾಗ. ಹಾಲೆಲೂಯಾ. ಸೊ ಆ ಆದಿಯಲ್ಲಿ ಸಹಿತ ಎಷ್ಟೋ ಅದ್ಭುತಗಳನ್ನು ನಾವು ನೋಡ್ತೀವಿ. ಯೇಸು ಸ್ವಾಮಿ ಬರೋದಕ್ಕಿಂತ ಮುಂಚಿತವಾಗಿ ತಂದೆಯಾದ ದೇವರು ಎಷ್ಟೋ ಅದ್ಭುತಗಳನ್ನು ಮಾಡಿದರು. ಎಷ್ಟೋ ಪ್ರವಾದಿಗಳ ಮುಖಾಂತರ ಎಷ್ಟೋ ಅದ್ಭುತಗಳನ್ನು ಮಾಡಿದರು. ಹಾಲೆಲೂಯಾ. ಸೊ ಇದರಲ್ಲಿ ಸಹಿತವಾಗಿ ಈ ಪ್ರಾಕೃತಿಕ ಮೇಲಾದ ಅದ್ಭುತ ನೋಡಿಕೊಳ್ಳೋಣ. ಹಾಲೆಲೂಯಾ. ಪ್ರಕೃತಿಗೆ ಮೇಲಾದ ಅದ್ಭುತವನ್ನು 1 ಅರಸದಲ್ಲಿ ನಾವು ನೋಡುವಾಗ ಒಂದು ವಾಕ್ಯ ಹೇಳ್ತದಲ್ಲಿ, ಅದಕ್ಕಿಂತ ಮುಂಚಿತವಾಗಿ 1 ಅರಸ ಅಧ್ಯಾಯದಲ್ಲಿ ನಾವು ನೋಡುವಾಗ ಎಲಿಯನೆಂಬುದಾಗಿ ಒಬ್ಬ ಪ್ರವಾದಿ ಇರ್ತಾನೆ. ಹಾಲೆಲೂಯಾ. ಎಲಿಯನ ವಿಷಯ ನೀವೆಲ್ಲ ಕೇಳಿದರೆ, ಎಲಿಯನು ಭಾಳ ಅದ್ಭುತಗಳನ್ನು ಮಾಡಿದನು. ಅದರಲ್ಲಿ ನನಗೆ ಭಾಳ ಇಷ್ಟವಾದದ್ದು ಎಂಬುದಾಗಿ ನೋಡುವಾಗ ಬಾಳನ ದೇವರು ಅಥವಾ ಯೇಸು ಯೆಹೋವನ ದೇವರು ಎಂಬುದಾಗಿ ಪರಲೋಕದಿಂದ ಬೆಂಕಿಯನ್ನು ಸುರಿಸ್ತಾನಲ್ಲ, ಅದು ಅದ್ಭುತ ಬಹಳ ನನಗೆ ಭಾಳ ಇಷ್ಟ ನನಗೆ.
ಅದು ಅದ್ಭುತ ಪ್ರಕೃತಿಗೆ ಮಿಗಿಲಾದದ್ದು ಅದ್ಭುತವಾಗಿದೆ. ಸೊ ಅಲ್ಲೇ 17ನೇ ಅಧ್ಯಾಯದಲ್ಲಿ ನೋಡುವಾಗ, 1 ಅರಸ 17ನೇ ಅಧ್ಯಾಯದಲ್ಲಿ ನೋಡುವಾಗ, ಚಾರಪ್ತ ಸ್ತ್ರೀಯ ಮುಖಾಂತರ ಬಲವನ್ನು ಹೊಂದುತ್ತಾನ. ಭಾಳ ಬರಗಾಲ ಇರ್ತದ, ಭಾಳ ಬರಗಾಲ ಇರ್ತದ. ಒಂದು ಹಳ್ಳದಲ್ಲಿ ಮೊದಲು ಪ್ರಯಾಣ ಬೆಳೆಸಿ ಆ ಹಳ್ಳದಲ್ಲಿ ಮಲ್ಕೊಂಡಿರ್ತಾನೆ ಹಳ್ಳದ ಹತ್ತಿರ. ಅಲ್ಲಿ ಕಾಗೆಗಳು ಅವನಿಗೆ ಊಟವನ್ನು ತಂದು ಕೊಡ್ತವು. ತದನಂತರ ಅಲ್ಲಿ ನೀರು ಇರ್ತದ, ಸ್ವಲ್ಪ ನೀರು ಇರ್ತದ. ಆ ನೀರು ಕೊನೆಯದಾಗಿ ಬತ್ತಿ ಹೋಗ್ತದ. ಆ ನೀರು ಬತ್ತಿರುವಾಗ ದೇವ್ರು ಹೇಳ್ತಾರೆ, ಮತ್ತೆ ನಾನೊಬ್ಬ ಸ್ತ್ರೀಗೆ ಹೇಳಿದ್ದೀನಿ, ಚಾರಪ್ತ ಸ್ತ್ರೀಗೆ ಹೇಳಿದ್ದೀನಿ, ನೀನು ಅಲ್ಲಿ ಹೋಗಿ ಎಂಬುದಾಗಿ ದೇವ್ರು ಹೇಳ್ತಾರೆ. ಅದೇ ಪ್ರಕಾರ ಆ ಒಂದು ಚಾರಪ್ತ ಸ್ತ್ರೀ ಹತ್ರ ಬಂದ್ಬಿಟ್ಟು ಎಲಿಯನ್ ಇರ್ತಾನ. ಎಲಿಯನಿರುವಾಗ ಎಲಿಯನ ಆ ಒಂದು ಎಲಿಯನ ಮುಖಾಂತರ ಎಲಿಯನ ಆಶೀರ್ವಾದ ಮತ್ತು ಆ ಚಾರಪ್ತ ಸ್ತ್ರೀ ಮತ್ತು ಆ ಬರಗಾಲ ತೀರುವ ತನಕ ಅವರಲ್ಲಿ ಕೊರತೆ ಇಲ್ಲದೆ ಕರ್ತ ನಡೆಸ್ತಾರೆ ಎಂಬುದಾಗಿ. ಸೊ ಅದೇ ಈ ನಾವು ನೋಡುವಾಗ ಸೂಪರ್ ನ್ಯಾಚುರಲ್ ಮಿರಾಕಲ್ ಅಂದರೆ ಪ್ರಾಕೃತಿಗೆ ಮಿಗಿಲಾದದ್ದು ಇದು ಎಂಬುದಾಗಿ ನಾವು ನೋಡ್ತೀವಿ. ಸೊ ಅಲ್ಲಿ ಆ ಅದ್ಭುತ ಮಾಡ್ಕೊಂಡು ಬರ್ತಾರ ದೇವರು. ಆ ಚಾರಪ್ತ ಸ್ತ್ರೀಯ ಪೋಷಣೆ ನಂತರ ಎಲಿಯನು ಬಲ ಹೊಂದ್ತಾನ. ಬಲ ಹೊಂದುವಾಗ ಈ ಮಳೆ ನಿಲ್ಲದೆ ಒಂದು ದೊಡ್ಡ ಬರಗಾಲ ಇರ್ತದ. ಅಹಾಬ್ ರಾಜ ಇರ್ತಾನ. ಎಲಿಯನನ್ನು ಸಾಯಿಸಬೇಕೆಂಬುದಾಗಿ ಇಜಬೆಲ್ ಓಡಾಡ್ತಿರ್ತಾಳೆ ಅದಕ್ಕಂತ ಮುಂಚಿತವಾಗಿ ಸಹಿತವಾಗಿ. ಆದರೆ ಈ ಅದ್ಭುತ ಆದ ನಂತರ, ಎಲಿಯನು ಬಲ ಹೊಂದಿದ ನಂತರ ಮುಂದೆ ಬರುವಾಗ ಒಂದು ದೊಡ್ಡ ಚಾಲೆಂಜ್ ಆಗ್ತದ. ಅದೇ ದೊಡ್ಡ ಚಾಲೆಂಜ್ ಭಾಳ ಇಷ್ಟ ನನಗೆ. ಸೊ 400 ಜನ ಒಂದು ಬಾಳನ ಪ್ರವಾದಿಗಳಿರ್ತಾರ, ಆದರೆ ದೇವರ ಸೇವಕನು ಒಬ್ಬರೇ, ಅದು ಎಲಿಯ ಇರ್ತಾನ. ಸೊ ಕೊನೆಯದಾಗಿ ಆ ಚಾಲೆಂಜ್ ಆಗ್ತಾನ, ಇಲ್ಲ ನೀರು ಒಂದು ಸುತ್ತಲೂ ನೀರು ಹಾಕಿ ಆಕಾಶದಿಂದ ಬೆಂಕಿ ಯಾರು ಬೀಳಿಸ್ತಾರೋ ಅವರೇ ನಿಜವಾದ ದೇವರು, ಈಗಲಾದರೂ ನೀವು ಮನ ತಿರುಗಿರಿ ಎಂಬುದಾಗಿ. ಅಂದರೆ ಅಲ್ಲಿ ನಂಬಿಕೆ ಕಳೆದೋಗಿರ್ತಕ್ಕಂಥ ಆ ಸಮಯದಲ್ಲಿ ದೇವ ಜನರಿಗೆ, ಇಸ್ರೇಲ್ ಜನರಿಗೆ ನಂಬಿಕೆ ಕಳೆದಿರ್ತಕ್ಕಂಥ ಆ ಸಮಯದಲ್ಲಿ ಎಲಿಯನ ಮುಖಾಂತರ ಕರ್ತನ ಅದ್ಭುತ ಮಾಡ್ತಾರೆ. ಹಾಲೆಲೂಯಾ. ಸೊ ಅಲ್ಲಿ ಸೂಪರ್ ನ್ಯಾಚುರಲ್ ಮಿರಾಕಲ್ ಅಂದ್ರೆ ಪ್ರಾಕೃತಿಗೆ ಮಿಗಿಲಾದ ಅದ್ಭುತ ಯಾಕೆ ಮಾಡ್ತಾರೆ ದೇವರಂತ ನೋಡುವಾಗ, ಅಲ್ಲಿರ್ತಕ್ಕಂಥ ದೈವ ಜನರು, ಅಲ್ಲಿರ್ತಕ್ಕಂಥ ಇಸ್ರೇಲ್ ಜನರು ಬಾಳನನ್ನು ಅಂಗೀಕರಿಸ್ತಾ ಇರ್ತಾರ, ಅಥವಾ ಲೋಕದ ದೇವರನ್ನು ಮೂರ್ತಿಗಳಾಗಿ ಮಾಡಿಕೊಂಡು ಅವರು ಅದರಲ್ಲಿ ನಂಬಿಕೆ ಇಟ್ಟು ಆ ಶಾಪದಲ್ಲಿ ಹೋಗ್ತಕ್ಕಂಥ ಆ ಸಮಯದಲ್ಲಿ ಎಲಿಯನು ಬಹಳ ಕೋಪದಿಂದ ಒಂದು ಚಾಲೆಂಜ್ ಆಗ್ತಾನೆ. ಅವರು ಸಾಕಷ್ಟು ಬಾಳನ ಪ್ರವಾದಿಗಳು ಜಾಸ್ತಿ ಇರ್ತಾರೆ. ಅಂದರೆ ಆ ಸಮಯದಲ್ಲಿ ಆ ಒಂದು ಅದ್ಭುತ ಮಾಡೋದು, ಕರ್ತನ ಅದ್ಭುತ ಯಾಕೆ ಮಾಡ್ತಾನೆ ಅಂದ್ರೆ ಅಲ್ಲಿ ನಂಬಿಕೆ ಉಂಟಾಗೋದಕ್ಕಾಗಿ. ಸೊ ಅಲ್ಲಿ ವಾಕ್ಯ ಬಹಳ 17ನೇ 18ನೇ ಅಧ್ಯಾಯದಲ್ಲಿ ಬರುವಾಗ 18 37ನೇ ವಾಕ್ಯದ 40 ವಾಕ್ಯ ಓದಿಕೊಳ್ಳೋಣ.
ಕಿವಿಗೊಡು ಯೆಹೋವನೇ, ಕಿವಿಗೊಡು, ಯೆಹೋವನಾದ ನೀನು ಒಬ್ಬನೇ ದೇವರು, ಈ ಜನರ ಮನಸ್ಸನ್ನು ನಿನ್ನ ಕಡೆಗೆ ತಿರುಗಿಸಿಕೊಳ್ಳುವನು ಆಗಿರುತ್ತೆ. ಸೊ ಪ್ರಾರ್ಥನೆ ಏನಂದ್ರ, ಈ ಜನರ ಮನಸ್ಸನ್ನು ನಿನ್ನ ಕಡೆಗೆ ತಿರುಗಿಸಿಕೊಳ್ಳುವನು ಆಗಿರುತ್ತೆ ಎಂಬುದಾಗಿ. ಸೊ ಎಲಿಯನು ಭಾಳ ಭಾಳ ಇಷ್ಟವಾದ ಪ್ರಾರ್ಥನೆ ಮಾಡ್ತಾನೆ ಇಲ್ಲಿ. ಅದ್ಭುತ ಮಾಡ್ತಿ ಎಂಬುದಾಗಿ ಎಲಿಯನಿಗೆ ಗೊತ್ತು. ದೇವರು ಸರ್ವಶಕ್ತನಾದ ದೇವರು, ದೇವರು ಬೆಂಕಿಯನ್ನು ಆಕಾಶ ಸುರಿಸ್ತಾರೆ ಎಂಬುದು ಗೊತ್ತು. ಆದರೆ ಮಾಡ್ತಕ್ಕಂಥ ಎಲಿಯನ ಪ್ರಾರ್ಥನೆ ಹೇಗಿರ್ತದಂದ್ರ, ನೀನು ಅದ್ಭುತ ಮಾಡ್ತಿ ಎಂಬುದು ಗೊತ್ತು, ಆದರೆ ಯೆಹೋವನಾದ ನೀನೊಬ್ಬನೇ ದೇವರು, ಈ ಜನರ ಮನಸ್ಸನ್ನು ನಿನ್ನ ಕಡೆಗೆ ತಿರುಗಿಸಿಕೊಳ್ಳುವನು ಆಗಿರುತ್ತೆ ಎಂಬುದನ್ನು ಇವರಿಗೆ ತಿಳಿಯಪಡಿಸು ಎಂದು ಪ್ರಾರ್ಥಿಸಿದನು. ಕೂಡಲೇ ಯೆಹೋವನ ಕಡೆಯಿಂದ ಬೆಂಕಿ ಬಿದ್ದು ಯಜ್ಞ ಮಾಂಸವನ್ನು, ಕಟ್ಟಿಗೆ, ಕಲ್ಲು ಮಣ್ಣುಗಳನ್ನು ದಹಿಸಿಬಿಟ್ಟು ಕಾಲುವೆಯಲ್ಲಿ ನೆದ್ದ ನೀರನ್ನೆಲ್ಲ ಹೀರಿಬಿಟ್ಟಿತು ಎಂಬುದಾಗಿ. ಸೊ ಅದ್ಭುತ ಹೆಂಗಿರ್ತಂತ ನೋಡುವಾಗ, ಸುತ್ತಲದ ನೀರು ಹಾಕಿರ್ತಾರ, ಒಂದು ಯಜ್ಞ ವೇದಿ ಮಾಡಿರ್ತಾನೆ. ಅದಕ್ಕೂ ಮುಂಚಿತವಾಗಿ ಬಾಳನ ಪ್ರವಾದಿಗಳು ನೋಡುವಾಗ ಹಿಂದಿನ ವಾಕ್ಯದಲ್ಲಿ ಭಾಳ ಹಾಸ್ಯವಾಗಿದೆ. ಅದನ್ನು ಕೇಳೋದಕ್ಕೆ ಭಾಳ ಒಂಥರ ನಗು ಬರ್ತದೆ. ಏನಂದ್ರೆ ಯಾವ ರೀತಿ ಅಂತ ಹೇಳುವಾಗ, ಈ ಚಾಲೆಂಜ್ ಆಗ್ತಾನ ಯಾರೋ ಎಲಿಯನ್ನು ಚಾಲೆಂಜ್ ಹಾಕುವಾಗ ಈ ಹೆಚ್ಚಾದ ಜನರಿರ್ತಕ್ಕಂಥ ಈ ಬಾಳನ ಪ್ರವಾದಿಗಳ ಚಾಲೆಂಜ್ ಆಗಿ, ನೀವು ಭಾಳ ಜನ ಇದ್ರಿ, ಫಸ್ಟ್ ನೀವೇ ಆಕಾಶದಿಂದ ಬೆಂಕಿ ಇಳಿಸ್ರಿ, ಯಾರು ದೇವರೆಂಬುದು ಗೊತ್ತಾಗ್ತದೆ ಎಂಬುದಾಗಿ ಹೇಳುವಾಗ ಅವರು ಬಾಳನೇ ಬಾಳನೇ ಎಂಬುದಾಗಿ ಕೂಗ್ತಾರೆ. ಆ ವಾಕ್ಯ ಬೇಕಾದ್ರೆ ನಾವು ನೋಡಿಕೊಳ್ಳುವಾಗ, ಸೊ ಅವರು ಬಾಳನೇ ಬಾಳನೇ ಬಾಳನೇ, ನೀನು ಬಾ ಬಾ ಎಂಬುದಾಗಿ ಕೂಗ್ತಾ ಇರ್ತಾರ. ಕೂಗುವಾಗ ಎಲಿಯ ಇದು ಮಾಡ್ತಾನ, ಇಲ್ಲ ನಿಮ್ಮ ದೇವರು ನಿಮ್ಮ ಧ್ಯಾನ ಮಾಡ್ತಿರ್ಬೋದು, ನೀವು ಹೆಚ್ಚಾಗಿ ಕೂಗ್ರಿ ಕೂಗ್ರಿ ಅಂತಾನ. ಸೊ ಅವ್ರು ಹೆಚ್ಚಾಗಿ ಕೂಗ್ತಾರ. ಕೊನೆಯದಾಗಿ ಅವ್ರಿಗೆ ಕೂಗಿ ಕೂಗಿ ತಮ್ಮ ಮೈ ಕೈಗಳನ್ನೆಲ್ಲ ತಮ್ಮ ರಕ್ತ ಮಾಡಿಕೊಳ್ತಾರಂತ, ಆ ರೀತಿಯಾಗಿ ಕೂಗ್ತಾರಂತ. ಸೊ ಕೊನೆಯದಾಗಿ ಅವರಿಗೆ ಬಾಳನು ದರ್ಶನ ಕೊಡಲಿಲ್ಲ, ಬಾಳನು ಬೆಂಕಿಯನ್ನು ಬಿಡಿಸಲಿಲ್ಲ. ಅಂದರೆ ಅದು ದೇವರಲ್ಲಿ ಎಂಬುದಾಗಿ. ಅದರ ತದನಂತರ ಎಲಿಯನು ಮತ್ತೆ ಒಂದು ಯಜ್ಞವನ್ನು ಕಟ್ಟಿಸಿ ನೀರು ಹಾಕಿ ಸುತ್ತಲೂ ಯಜ್ಞ ಕಟ್ಟಿಸಿ ಪ್ರಾರ್ಥನೆ ಮಾಡ್ತಾನೆ. ಏನಂತ ಪ್ರಾರ್ಥನೆ ಮಾಡ್ತಾನೆ? ಆ ಪ್ರಾರ್ಥನೆ ಭಾಳ ಇಷ್ಟ ಇದೆ. ಕಿವಿಗೊಡು ಕಿವಿಗೊಡು ಯೆಹೋವನೇ, ಕಿವಿಗೊಡು, ಯೆಹೋವನಾದ ನೀನೊಬ್ಬನೇ ದೇವರು, ಈ ಜನರ ಮನಸ್ಸನ್ನು ನಿನ್ನ ಕಡೆಗೆ ತಿರುಗಿಸಿಕೊಳ್ಳುವನು ಆಗಿರುತ್ತೆ ಎಂಬುದನ್ನು ಇವರಿಗೆ ತಿಳಿಯಪಡಿಸಲು ಎಂದು ಪ್ರಾರ್ಥಿಸಿದನು. ಕೂಡಲೇ ಯೆಹೋವನ ಕಡೆಯಿಂದ ಬೆಂಕಿ ಬಿದ್ದು ಯಜ್ಞ ಮಾಂಸವನ್ನು, ಕಟ್ಟಿಗೆ, ಕಲ್ಲು ಮಣ್ಣುಗಳನ್ನು ದಹಿಸಿಬಿಟ್ಟು ಕಾಲುವೆಯಲ್ಲಿದ್ದ ನೀರನ್ನೆಲ್ಲ ಹೀರಿಬಿಟ್ಟಿತು. ಹಾಲೆಲೂಯಾ, ಸ್ತೋತ್ರ. ಸೂಪರ್ ನ್ಯಾಚುರಲ್ ಮಿರಕಲ್, ಅದ್ಭುತ. ಅಂದರೆ ಕರ್ತನು ಅದ್ಭುತ ಮಾಡುವುದನ್ನು ಇಲ್ಲಿ ನಾವು ನೋಡ್ತಾ ಇದ್ದೀವಿ. ಸೊ ಇದು ಸಾಮಾನ್ಯವಾದ ಕೆಲಸ ಅಲ್ಲ. ಆಕಾಶದಿಂದ ಬೆಂಕಿ ಬೀಳಿಸೋದು ಇದು ಸಾಮಾನ್ಯವಾದ ಕೆಲಸ ಅಲ್ಲ. ತದನಂತರ ಅಲ್ಲಿ ಒಂದು ಆಶ್ಚರ್ಯ ಕಾಡ್ತಂದ್ರೆ, ನೀರೆಲ್ಲ ಬೆಂಕಿ ಬೀಳುವಾಗ ನೀರು ಯಾವಾಗ ಬತ್ತಿ ಹೋಗುತ್ತೆ ಎಂಬುದಾಗಿ ಜನರೆಲ್ಲ ಅದನ್ನು ಕೊಂಡು ಓರ್ಲು ಬಿದ್ದು ಯೆಹೋವನೇ ದೇವರು, ಯೆಹೋವನೇ ದೇವರು ಎಂದು ಕೂಗಿದ್ರ. ಹಾಲೆಲೂಯಾ.
ಸರ್ವಶಕ್ತನು ಅದ್ಭುತ ಮಾಡುವಾಗ ಅಲ್ಲಿ ಜನರು ಕೂಗ್ತಾರ, ಯೆಹೋವನೇ ದೇವರು, ಬೋರ್ಲು ಬಿದ್ದು ಬಿದ್ದು ಅಡ್ಡು ಬಿದ್ದು ಬಿಡ್ತಾರೆ ಕರ್ತನ ಪಾದಕ್ಕೆ. Super natural miracle. Hallelujah. So ಎಲಿಯನ ಮುಖಾಂತರ ಕರ್ತನಲ್ಲಿ ಏನು ಮಾಡಿದ್ರು? ಒಂದು ದೊಡ್ಡ ಅದ್ಭುತ ಮಾಡಿದ್ರು ಎಂಬುದಾಗಿ. ಸೊ ಎರಡನೇದಾಗಿ ನಾವು ನೋಡಿಕೊಳ್ಳೋಣ, ದೇವರು ಎಷ್ಟೋ ಅದ್ಭುತಗಳನ್ನು ಮಾಡ್ತಾರೆ. ಆದರೆ ಈ ಸೂಪರ್ ನ್ಯಾಚುರಲ್ ಮಿರಕಲ್ ಅಂದರೆ ಪ್ರಾಕೃತಿಗೆ ಮಿಗಿಲಾದದ್ದು ಯಾವುದನ್ನು ನೋಡುವಾಗ, ಯೋಸೆಫನ ಜೀವಿತ ನಾವು ನೋಡುವಾಗ, ಯೋಸೆಫನು ಭಾಳ ಪರಿಶುದ್ಧನಾಗಿರ್ತಾನ, ಭಾಳ ಪರಿಶುದ್ಧನ. ಯೋಸೆಫನ ಜೀವಿತ ಭಾಳ ಇಷ್ಟ ಅಂದ್ರೆ ಅವನು ಭಾಳ ಪರಿಶುದ್ಧನಾಗಿರ್ತಾನ. ಯಾಕಂತೇಳಿ ನನಗೆ ಭಾಳ ಇಷ್ಟವಾದಂದ್ರೆ ಆ ಒಂದು ದಣಿಯ ಮನೆಯಲ್ಲಿ ಅವನು ಇರುವಾಗ ಆ ದಣಿಯ ಹೆಂಡತಿ ಇವನನ್ನು ಬಂದು ಕಾಡುವಾಗಲೂ ಅವನು ದೇವರು ನೋಡ್ತಾನೆಂಬುದಾಗಿ ಭಯದಲ್ಲಿ ಜೀವಿಸ್ತಾನೆ. ಅದು ಭಾಳ ಇಷ್ಟ ಪ್ರತಿಯೊಬ್ಬರ ಕ್ರೈಸ್ತ ಜೀವಿತದಲ್ಲಿ. ಯೋಸೆಫನ ಜೀವಿತದಲ್ಲಿ ನಮ್ಮ ಪರಿಶುದ್ಧತೆ ಭಾಳ ಮುಖ್ಯ. ಆದರೆ ಯೋಸೆಫನ ಹಿಂದೆ ಸ್ವಲ್ಪ ನೋಡುವಾಗ ನಾವು ಯೋಸೆಫನನ್ನು ಅಣ್ಣಂದಿರು ಅವನು ಮಾರಿಬಿಡ್ತಾರೆ ಐಗುಪ್ತ ದೇಶಕ್ಕೆ. ಮಾರುವಾಗ ಅಲ್ಲಿ ಹೋಗಿರ್ತಾನೆ, ಅಲ್ಲಿ ಯಾವುದೋ ತಪ್ಪು ಮಾಡಿರಲ್ಲ, ಕೊನೆಯದಾಗಿ ಜೈಲಿಗೆ ಬೀಳ್ತಾನ ಸುಳ್ಳಾದ ಆಪಾದನೆ ಮುಖಾಂತರ. ನೋಡಿ, ಅವನು ಮನಸ್ಸು ಮಾಡಿದ್ರೆ ಪಾಪ ಮಾಡಿ ಆ ದೇಶದ ರಾಜನಾಗ್ಬೋದಿತ್ತು, ಆದರೆ ಅವನು ಪಾಪ ಮಾಡಲಿಲ್ಲ. ಕೊನೆಯದಾಗಿ ಆ ಪಾಪದ ತಪ್ಪಿಸಿಕೊಳ್ಳೋಕೆ ತನ್ನ ಶರ್ಟ್ ಬಿಟ್ಟು ಓಡಿಗಿರ್ತಾನೆ. ಅಂದ್ರೆ ಎಷ್ಟೊಂದು ಪರಿಶುದ್ಧತೆ. ನಮ್ಮ ನಿಮ್ಮ ಜೀವಿತದಲ್ಲಿ ಸಹಿತವಾಗಿ ಪಾಪಗಳು ಕೆಲವೊಂದು ಸಮಯ ನಮಗೆ ಬರ್ತಾ ಸಮೀಪ ಬರ್ತಾವ. ಅದನ್ನು ಬರುವಾಗ ಈ ಕಳಿಸಿಬಿಡ್ಬೇಕಂತ, ನಮ್ಮಿಂದ ಯಾವುದು ಕಳಿಸೋದಕ್ಕೆ ಸಾಧ್ಯ ಅದು ಕಳಿಸಿ ಓಡಿ ಹೋಗ್ಬೇಕಂತ. ಸೊ ಕರ್ತನ ನಾಮ ಮಹಿಮೆಗಾಗಿ. ಸೊ ಯೋಸೆಫನು ಆ ರೀತಿಯಾಗಿ ಓಡಿ ಕೊನೆಯದಾಗಿ ಅವನ ಜೈಲಿಗೆ ಹೋಗ್ತಾನ. ನಾವು ವಾಕ್ಯ ಎಲ್ಲ ವಾಕ್ಯ ನಿಮ್ಗೆ ಗೊತ್ತಿದೆ, ಓದುವುದೇ ಆದರೆ ಆದಿಕಾಂಡದಲ್ಲಿ ನಾವು ನೋಡುವಾಗ 40ನೇ ಅಧ್ಯಾಯದಲ್ಲಿ ಅವನು ಜೈಲಿಗೆ ಹೋಗಿಬಿಟ್ಟು ಅಲ್ಲಿ ಕನಸಿನ ಅರ್ಥವನ್ನು ಹೇಳ್ತಕ್ಕಂಥ ಜ್ಞಾನ ಕರ್ತನು ಕೊಡ್ತಾನೆ. ನೋಡಿ, ಯೋಸೆಫನ ಜೀವಿತದಲ್ಲಿ ಈ ಅಣ್ಣಂದಿರು ತಳ್ಳಿದರು, ಐಗುಪ್ತಕ್ಕೆ ಮಾರಿಬಿಟ್ರು. ಅಲ್ಲಿ ಹೋಗಿ ಸಹಿತ ಕರ್ತನ ಒಂದು ಒಳ್ಳೆಯ ಸ್ಥಾನಮಾನ, ಒಂದು ಒಳ್ಳೆಯ ಒಂದು ತನ್ನ ದಣಿಯ ಮನೆಯಲ್ಲಿರ್ತಾನ. ಆದರೆ ಅಲ್ಲಿ ಸಹಿತವಾಗಿ ಅವನು ಮಾಡಿರ್ತಕ್ಕಂಥ ತಪ್ಪಿನ ಸಲುವಾಗಿ ತಾನು ಜೈಲಿಗೆ ಹೋಗ್ತಾನೆ. ಆದರೆ ಜೈಲಲ್ಲಿರುವಾಗಲೇ ಕರ್ತನ ಕೈ ಬಿಡಲಿಲ್ಲ. ಕರ್ತನ ಯೋಜನೆ ದೊಡ್ಡದಿತ್ತು. ಸೊ ಕರ್ತನ ಯೋಜನೆ ಅದು ಮಿಗಿಲಾದದ್ದು. ಒಂದು ದಿವಸದಲ್ಲಿ ಕನಸಿನ ಅರ್ಥಗಳನ್ನ ಹೇಳ್ತಕ್ಕಂಥ ಜ್ಞಾನ ಯೋಸೆಫನಿಗೆ ಕೊಡ್ತಾನೆ ನೋಡಿ. ಸೊ ಈ ಕನಸಿನ ಅರ್ಥ ಹೇಳಿನೇ ಯೋಸೆಫು ಐಗುಪ್ತಕ್ಕೆ ಮಾರಲ್ಪಟ್ಟಿದ್ದಾನ. ಇಲ್ಲಿ ಅಣ್ಣಂದ್ರ ವಿಷಯವಾಗಿ ಆ ಕನಸಿನ ಅರ್ಥ ಹೇಳುವಾಗಲೇ ಅವನು ಕೊನೆಯದಾಗಿ ತಳ್ಳಿದ್ರು, ಅವನು ಮಾರಿಬಿಟ್ರು. ಅಲ್ಲಿ ಸಹಿತವಾಗಿ ಅದೇ ಒಂದು ಆತ್ಮನಿಂದ, ಯಾವ ಆತ್ಮನಿಂದ ಅವನು ಬಾಧೆ ಪಡ್ತಾ, ಅಂದರೆ ಯಾವ ಒಂದು ಉದ್ದೇಶಕ್ಕಾಗಿ ಅಲ್ಲಿ ಅವನು ಮಾರಲ್ಪಟ್ಟಿದ್ದ ಅಥವಾ ದಾಸನಾಗಿ ಹೋಗಿದ್ದ, ಅಲ್ಲಿ ಸಹಿತವಾಗಿ ಅದೇ ಅರ್ಥವನ್ನು ಹೇಳುವುದಕ್ಕೆ ಒಂದು ದಿವಸದಲ್ಲಿ ಒಂದು ಸಮಯ ದೇವರು ಒದಗಿಸ್ತಾರೆ ಅವನಿಗೆ.
ಸೊ ಅದು ದೊಡ್ಡ ವಾಕ್ಯ ಓದೋಣ, ವಾಕ್ಯ ಓದುವಾಗ ಚೆನ್ನಾಗಿರ್ತದೆ. ಆದಿಕಾಂಡ 40ನೇ ಅಧ್ಯಾಯ, 41ನೇ ಅಧ್ಯಾಯ ಓದಿಕೊಳ್ಳೋಣ. 41ನೇ ಅಧ್ಯಾಯ 37ನೇ ವಾಕ್ಯ. ಹಲ್ಲೆಲೂಯ. ಆದಿಕಾಂಡ, ಪ್ರೈಸ್ ಲಾರ್ಡ್. ಆದಿಕಾಂಡ 41ನೇ ಅಧ್ಯಾಯ ತೆಗೆಯುವಾಗ ಒಳ್ಳೆ ಭಾರಿ ಚೆನ್ನಾಗಿದೆ ವಾಕ್ಯಲ್ಲಿ. 41 37ರಿಂದ 44. ಹಲ್ಲೆಲೂಯ. ಸೊ ಆ ಮಾತು ಫರೋಹನಿಗೆ ಅವನ ಪರಿವಾರದವರಿಗೆ ಒಳ್ಳೆಯದಾಗಿ ತೋಚಿದ್ದರಿಂದ ಫರೋಹನು ತನ್ನ ಪರಿವಾರದವರಿಗೂ, ಈತನಲ್ಲಿ ದೇವರ ಆತ್ಮ ಉಂಟಲ್ಲ, ಈತನಿಂತ ಯೋಗ್ಯನಾದ ಪುರುಷನು ನಮಗೆ ಸಿಕ್ಕಾನೆ ಎಂದು ಹೇಳಿ ಯೋಸೆಫನಿಗೆ, ದೇವರು ಇದನ್ನೆಲ್ಲ ನಿನಗೆ ತಿಳಿಸಿರುವುದರಿಂದ ನಿನಗೆ ಸಮಾನನಾದ ಬುದ್ಧಿ ವಿವೇಕವುಳ್ಳ ಪುರುಷನು ಯಾವನೂ ಇಲ್ಲ. ಸೊ ಯೋಸೆಫನಿಗೆ ಆ ಕನಸಿನ ಅರ್ಥ ಹೇಳುವಾಗ, ರಾಜನು ಕರೆದು ಕನಸಿನ ಅರ್ಥ ಕೇಳುವಾಗ, ಯೋಸೆಫನ ಆ ಕನಸಿನ ಅರ್ಥವನ್ನು ತಿಳಿಸುವಾಗ ಅಲ್ಲಿ ಅವನ ವಿಷಯವಾಗಿ ಹೇಳ್ತಾರೆ ಏನಂತ, ಸೊ ಅವನ್ನ ವರ್ಣನೆ ಮಾಡ್ತಾರೆ, ನಿನಗಿಂತ ಜ್ಞಾನವುಳ್ಳ ಪುರುಷ ನೀನು ನಮಗೆ ಸಿಕ್ಕಾನ, ನೀನೇ ಅದಕ್ಕೆ ಯೋಗ್ಯನೆಂಬುದಾಗಿ. ನೋಡಿ, ಮುಂದೆ ವಾಕ್ಯ ನಾವು ಓದುವಾಗ, ಆ ಮಾತು ಫರೋಹನಿಗೆ ಅವನ ಪರಿವಾರದವರಿಗೆ ಒಳ್ಳೆಯದಾಗಿ ತೋಚಿದ್ದರಿಂದ ಫರೋಹನು ತನ್ನ ಪರಿವಾರದವರಿಗೆ, ಈತನಲ್ಲಿ ದೇವರ ಆತ್ಮ ಉಂಟಲ್ಲ, ಈತನಿಗಿಂತ ಯೋಗ್ಯನಾದ ಪುರುಷ ನಮಗೆ ಸಿಕ್ಕಾನೆ ಎಂದು ಹೇಳಿ ಯೋಸೇಫನಿಗೆ, ದೇವರು ಇದನ್ನೆಲ್ಲ ನಿನಗೆ ತಿಳಿಸಿರುವುದರಿಂದ ನಿನಗೆ ಸಮಾನದ ಬುದ್ಧಿ ವಿವೇಕಗಳ ಪುರುಷನು ಯಾವನೂ ಇಲ್ಲ, ನೀನೇ ಅರಮನೆಯಲ್ಲಿ ಸರ್ವಾಧಿಕಾರಿಯಾಗಿರಬೇಕು. ಹಾಲೆಲೂಯಾ. ಸೊ ದೊಡ್ಡ ಮಿರಾಕಲ್, ಒಂದು ಮುಖ್ಯವಾದ ಸ್ಥಾನ ದೇವರು ಕೊಡ್ತಾರೆ. ನೀನೇ ಅರಮನೆಯಲ್ಲಿ ಸರ್ವಾಧಿಕಾರಿಯಾಗಿರಬೇಕು, ನಿನ್ನ ಅಪ್ಪಣೆ ಮೇರೆಗೆ ಪ್ರಜೆಗಳೆಲ್ಲರೂ ನಡೆದುಕೊಳ್ಳಬೇಕು, ಸಿಂಹಾಸನ ವಿಷಯದಲ್ಲಿ ಮಾತ್ರ ನಾನು ನಿನಗಿಂತ ದೊಡ್ಡವನೆಂಬುದಾಗಿ. ಸೊ ಇಲ್ಲಿ ಅರಸ ಹೇಳ್ತಾನ, ಸಿಂಹಾಸನದಲ್ಲಿ ಮಾತ್ರ ನಾನು ಕುಂತ್ಕೊಂಡಿರ್ತೇನೆ, ಆದರೆ ಉಳಿದಿರ್ತಕ್ಕಂಥ ಎಲ್ಲ ವಿಷಯ ನೀನೇ ಸರ್ವಾಧಿಕಾರಿಯಾಗಿರ್ತಿ, ನಿನ್ನ ಮಾತೆ ಕೇಳಬೇಕೆಂಬುದಾಗಿ. ನೀನೇ ಅರಮನೆಯಲ್ಲಿ ಸರ್ವಾಧಿಕಾರಿಯಾಗಿರಬೇಕು, ನಿನ್ನ ಅಪ್ಪಣೆ ಮೇರೆಗೆ ಪ್ರಜೆಗಳೆಲ್ಲ ನಡಿಕೊಳ್ಳಬೇಕು. ಫರೋಹನು ಯೋಸೆಫನಿಗೆ, ನೋಡು, ಐಗುಪ್ತ ದೇಶದ ಮೇಲೆಲ್ಲ ನಿನ್ನನ್ನು ಅಧಿಕಾರಿಯನ್ನಾಗಿ ಇಟ್ಟಿದ್ದೇನೆ ಎಂದು ಹೇಳಿ ತನ್ನ ಕೈಯಿಂದ ಮುದ್ರಿಕೆಯನ್ನು ತೆಗೆದು ಯೋಸೆಫನ ಕೈಗೆ ಇಟ್ಟು ಅವನಿಗೆ ನಾರು ಮಡಿಯನ್ನು ಹೊದಿಸಿ ಅವನ ಕೊರಳಿಗೆ ಚಿನ್ನದ ಸರಪಣಿಯನ್ನು ಹಾಕಿಸಿ ತನಗಿದ್ದ ಎರಡನೇ ರಥದಲ್ಲಿ ಕುಳ್ಳಿರಿಸಿ ಅವನ ಮುಂದೆ ಅಡ್ಡ ಬೀಳಿರಿ ಎಂದು ಪ್ರಕಟ ಮಾಡಿಸಿ ಅವನನ್ನು ಐಗುಪ್ತ ದೇಶಕ್ಕೆ ಸರ್ವಾಧಿಕಾರನಾಗಿಟ್ಟನು. ಹಾಲೆಲೂಯಾ. Super natural miracle. Hallelujah. ಇದು ಪ್ರಾಕೃತಿಕ ಮಿಗಿಲಾದದ್ದು. ನೋಡಿ, ಸಾಮಾನ್ಯವಾದ ದಾಸನ ಒಂದು ವೇಷದಲ್ಲಿ, ದಾಸನ ರೂಪದಲ್ಲಿ ಹೋಗಿರ್ತಕ್ಕಂಥ ಯೋಸೆಫನು ಆ ದೇಶಕ್ಕೆ, ಐಗುಪ್ತ ದೇಶಕ್ಕೆ ಸರ್ವಾಧಿಕಾರಿ ಆಗ್ತಾನೆ ಎಂಬುದಾಗಿ.
ಸೊ ಈ ಸ್ಥಾನಮಾನ ಹೇಗೆ ಸಿಕ್ತು ಅಂತ ಹೇಳುವಾಗ ಕರ್ತನ ಅವನನ್ನು ನೋಡಿದನೆಂಬುದಾಗಿ. ಯಾಕೆಂತೇಳಿ ಅವನಲ್ಲಿ ಒಂದು ಈ ಕನಸುಗಳ ಅರ್ಥ ಹೇಳುವುದು ಸುಮ್ಮನೆ ಸಾಮಾನ್ಯರಲ್ರಿ. ನನ್ನ ಜೀವಿತದಲ್ಲಿ ಸಹಿತವಾಗಿ ಯಾವುದೇ ಒಂದು ಸಲ ಯಾವಾಗ ಕನಸು ಬಿದ್ದಿರ್ತದ, ಅದು ಬೆಳಗ್ಗೆ ಎದ್ದೇಳಿದ್ರೆ ನೆನಪೇ ಬರಲ್ಲ ನನಗೆ. ಅಂದರೆ ಕನಸು ಬಿದ್ದಿರ್ತದ, ಮತ್ತೆ ನೆನಪು ಬರಲ್ಲ. ಅಂದ್ರೆ ಕನಸಿನ ಒಂದು ಒಗಟನ್ನು ಹೇಳುವಾಗ ಅದರ ಅರ್ಥ ತಿಳಿಸುವುದು ಕರ್ತನು ಅವನಿಗೆ ಕೊಟ್ಟಿದ್ದ. ಸೊ ಅದೇ ರೀತಿಯಾಗಿ ಸತ್ಯವೇದದಲ್ಲಿ ಎಷ್ಟೋ ಜನ ನಾವು ನೋಡ್ತೀವಿ. ದಾನಿಯೇಲ ನೋಡುವಾಗ ದಾನಿಯೇಲ ಸಹಿತ ಕನಸಿನ ಅರ್ಥವನ್ನು ತಿಳಿಸ್ತಾನೆ. ಸೊ ಇಲ್ಲಿ ಯೋಸೆಫನ ಕನಸಿನ ಅರ್ಥ ಹೇಳುವಾಗ ಅವನಿಗೇನಾಯ್ತು? ಸಾಮಾನ್ಯವಾಗಿರ್ತಕ್ಕಂಥ ಮನುಷ್ಯ ಮುಖ್ಯವಾದ ಅಧಿಕಾರಿ, ಅಂದ್ರೆ ಮುಖ್ಯಸ್ಥನಾಗಿ ನೇಮಕಗೊಳ್ತಾನ, ಸರ್ವಾಧಿಕಾರಿಯಾಗಿ. ಸರ್ವಾಧಿಕಾರಿ ಎಂಬುದಾಗಿ ಹೇಳುವ ಎಲ್ಲದಕ್ಕೆ ಅಧಿಕಾರಿ ಇವನ ಕೈಲಿ ಇರ್ತದ. ಸೊ ನಾವು ಎರಡನೇದಾಗಿ ನೋಡಿಕೊಂಡ ಪ್ರಕಾರ ಕರ್ತನು ಯೋಸೆಫನ ಜೀವಿತದಲ್ಲಿ ದೊಡ್ಡ ಒಂದು ಅರಸ, ಅಂದ್ರೆ ಅರಸಿಗಿಂತ ಕಡಿಮೆ ಸ್ಥಾನ, ಸರ್ವಾಧಿಕಾರಿಯಾಗಿ ಮುಖ್ಯಸ್ಥನಾಗಿ ನಾವು ನೇಮಕ ಮಾಡ್ತೀವಿ. ಇದು ಯಾವಾಗ ಆಗ್ತದೆ ಎಂಬುದಾಗಿ ಹೇಳುವಾಗ ಕರ್ತನು ಅದೆಲ್ಲದಕ್ಕೂ ಮಾಡೋದಕ್ಕೆ ಆತನು ಶಕ್ತನಾಗಿದ್ದಾನೆ ಎಂಬುದಾಗಿ ಯೋಸೆಫನ ಜೀವಿತದಲ್ಲಿ ಮಾಡಿದ ಹಾಗೆ. ಯೋಸೆಫನ ಜೀವಿತದಲ್ಲಿ ಯಾವುದಕ್ಕೆ ಮಾಡ್ತಾರೆ? ಆತನು ಯಥಾರ್ಥವಾಗಿದ್ದನು, ಆತ ಪರಿಶುದ್ಧವಾಗಿದ್ದನು. ಯೋಸೆಫನ ಜೀವಿತದಲ್ಲಿ ಆ ಪರಿಶುದ್ಧತೆ ಇರೋದಕ್ಕೆ ಕಾರಣ ಏನಂದ್ರ, ಕರ್ತನು ನನ್ನನ್ನು ನೋಡ್ತಾನೆಂಬುದಾಗಿ ಆ ಭಯ ಯೋಸೆಫನಿಗಿತ್ತು. ಈ ಉದಾಹರಣೆ, ನಾನು ಇಲ್ಲಿದ್ದೀನಿ, ಒಬ್ಬನೇ ಇದ್ದೀನಿ. ಸೊ ನನ್ನಲ್ಲಿ ದೇವರ ಭಯ ಇಲ್ಲ ಅಂದ್ರೆ ನಾನು ಪಾಪ ಮಾಡಿಬಿಡ್ತೀನಿ. ಆದರೆ ಕರ್ತನ ಭಯ ಇರುವುದಾದರೆ ಪವಿತ್ರ ಆತ್ಮನು ನಮಗೆ ಎಚ್ಚರಿಸ್ತಾನೆ, ಏ ಡೇವಿಡ್ ರಾಜ್ ಎಂಬುದಾಗಿ, ಏ ನಾಗರಾಜ್ ಎಂಬುದಾಗಿ ಎಚ್ಚರಿಸ್ತಾನೆ. ಸೊ ಕರ್ತನ ಎಚ್ಚರಿಸುವಾಗಲೇ ಪವಿತ್ರ ಆತ್ಮನು ನಮ್ಮಲ್ಲಿ ಆ ಕಾರ್ಯ ಹೋರಾಟ ಇರ್ತದೆ. ಕೆಲವೊಂದು ಶೋಧನೆ ಬರುವಾಗ ಹೋರಾಟ ಬರ್ತಿರ್ತದ. ಒಂದು ಪವಿತ್ರ ಆತ್ಮನ ಹೇಳ್ತಿರ್ತಾರ, ಏ ಎಚ್ಚರಿಸ್ತಿರ್ತಾರ. ಆದ್ರೆ ಇನ್ನೊಂದು ಆತ್ಮ ಏನು, ಏ ಪರವಾಗಿಲ್ಲ ಮಾಡು, ಯಾರು ನೋಡಲ್ಲ ಅಂತ. ಸೊ ಇಲ್ಲಿ ಹೋರಾಟ ಭಾಳ. ಆದರೆ ನಾವು ಯಾವುದಕ್ಕೂ ಪ್ರಾಶಸ್ತ್ಯ ಕೊಡ್ತೀವಿ? ಪವಿತ್ರ ಆತ್ಮನಿಗೆ ನಾವು ಪ್ರಾಶಸ್ತ್ಯ ಕೊಡೋದಾದರೆ ದೊಡ್ಡ ಜಯ. ಒಂದು ವೇಳೆ ಸೈತಾನಿಗೆ ನಾವು ಅವಕಾಶ ಕೊಡುವುದಾದರೆ ನಮ್ಮ ಜೀವಿತವು ಅದು ಸೋಲುಂಟಾಗ್ತದ. ನಮ್ಮ ಜೀವಿತದಲ್ಲಿ ಸಮಸ್ಯೆಗಳು ಸ್ಟಾರ್ಟ್ ಆಗ್ತದ. ನಮ್ಮ ಜೀವಿತದಲ್ಲಿ ಕಷ್ಟಗಳನ್ನು ಅನುಭವಿಸೋಕ್ಕಾಗ್ತದ. ಆದರೆ ನಾವು ಪವಿತ್ರ ಆತ್ಮ, ದೇವ್ರ ವಾಕ್ಯ ಹೇಳ್ತದಲ್ಲ, ನೀವು ಯಾವುದಾದ್ರೂ ಏನು ಮಾಡಿ, ಅದರ ಪವಿತ್ರ ಆತ್ಮನ ನಿಂದಿಸಬೇಡ್ರಿ ಎಂಬುದಾಗಿ ದೇವ್ರ ವಾಕ್ಯ ಹೇಳ್ತದ. ನಮ್ಮ ನಿಮ್ಮ ಜೀವಿತದಲ್ಲಿ ನಾವು ಪವಿತ್ರ ಆತ್ಮ ನಿಂದಿಸಬಾರ್ದು. ಸೊ ಸೂಪರ್ ನ್ಯಾಚುರಲ್ ಮಿರಕಲ್, ಪ್ರಾಕೃತಿಗೆ ಮೇಲಾದ ಅದ್ಭುತಗಳು ಕರ್ತನು ಮಾಡುವಾಗ ಯಾವಾಗ ಮಾಡ್ತಾರೆ ಎಂಬುದಾಗಿ ಹೇಳುವಾಗ ನಾವು ಆತನಿಗೆ ಸರಿಯಾಗಿ ಪರಿಶುದ್ಧವಾಗಿ ನಡೆದುಕೊಳ್ಳುವಾಗ. ಸೊ ಮತ್ತೆ ನಾವು ಇನ್ನೊಂದು ವಾಕ್ಯ ನೋಡುವಾಗ, ಪ್ರಾಕೃತಿಗೆ ಮಿಗಿಲಾದದ್ದು ಈ ಲೋಕದಲ್ಲಿ ಎಷ್ಟೋ ವಿಷಯಗಳ ಆರೋಗ್ಯ ಇದೆಯಲ್ಲ, ಇವತ್ತು ನಾನು ಮಾತಾಡ್ತಾ ಇದ್ದೀನಿ ಅಂದರೆ ದೇವ್ರು ಕೊಟ್ಟಿರ್ತಕ್ಕಂಥ ಇದು ಆರೋಗ್ಯ, ನನ್ನ ಶಕ್ತಿ ಅಥವಾ ನನ್ನ ಜ್ಞಾನ ಅಥವಾ ನಾನು ಊಟ ಮಾಡ್ತಕ್ಕಂಥ ಊಟ ಅಥವಾ ನಾನು ಅದರಿಂದ ಯಾವುದಿಲ್ಲ, ಆತನ ಕೃಪೆಯಿಂದ ನಾನು ಇವತ್ತು ಆರೋಗ್ಯವಾಗಿದ್ದೇನೆ. ದೇವ್ರ ವಾಕ್ಯ ಹೇಳುವಾಗೆ ದೇವ್ರು ಹೇಳ್ತಾರೆ, ನಾನೇ ಆರೋಗ್ಯದಾಯಕನೆಂಬುದಾಗಿ. ಸೊ ಇನ್ನೊಂದು ವಾಕ್ಯ ಹೇಳ್ತದ, ಐಗುಪ್ತರಿಗೆ ಉಂಟು ಮಾಡಿದ ಯಾವ ವ್ಯಾಧಿಗಳನ್ನು ನಿನಗೆ ಬರಗೊಡಿಸುವುದಿಲ್ಲ ಎಂಬುದಾಗಿ, ನಾನೇ ಆರೋಗ್ಯದಾಯಕನೆಂಬುದಾಗಿ. ಸೊ ಕರ್ತನು ಆರೋಗ್ಯ ಕೊಡುವಾಗ, ಸೊ ಆ ವಾಕ್ಯ ವಿಮೋಚನ ಕಾಂಡದಲ್ಲಿ ನಾವು ನೋಡುವಾಗ 26ನೇ ಅಧ್ಯಾಯದಲ್ಲಿ ನಾವು ನೋಡ್ತೀವಿ ಆ ವಾಕ್ಯ. Praise lord. ವಿಮೋಚನ ಕಾಂಡ 26ನೇ ಅಧ್ಯಾಯ 12ನೇ ವಾಕ್ಯ ನಾವು ನೋಡುವಾಗ ಅಲ್ಲಿ ವಾಕ್ಯ ಸ್ಪಷ್ಟವಾಗಿ 16ನೇ ಅಧ್ಯಾಯದಲ್ಲಿ 26ನೇ ವಾಕ್ಯ ಇದೆ. ವಿಮೋಚನ ಕಾಂಡ 15ನೇ ಅಧ್ಯಾಯ 26ನೇ ವಾಕ್ಯ ಅಲ್ಲಿ ಬಿ ಭಾಗದಲ್ಲಿ ಬರೆಯಲ್ಪಟ್ಟಿದೆ, ಯೆಹೋವನೆಂಬ ನಾನೇ ನಿಮಗೆ ಆರೋಗ್ಯದಾಯಕನೆಂಬುದಾಗಿ. ಸೊ ದೇವರು ಆರೋಗ್ಯದಾಯಕನಾಗಿದ್ದಾನೆ. ಹಾಲೆಲೂಯಾ. ಸೊ ದೇವರು ಆ ಆರೋಗ್ಯ ಈ ಲೋಕದಲ್ಲಿ ಸಿಗ್ತಕ್ಕಂಥದ್ದಲ್ಲ, ಅದು ಕರ್ತನು ಕೊಡುವುದಾಗಿದೆ. ನಮ್ಮ ಜೀವಿತದಲ್ಲಿ ಇವತ್ತು ನಾವು ಬದುಕಿದೀವಿ ಅಂದರೆ ಆತನ ಕೃಪೆಯಾಗಿದೆ. ಸೊ ದೇವರ ಕೃಪೆ ಇಲ್ಲದೆ ಒಂದು ಕ್ಷಣ ನಾವು ಬದುಕುವುದು ಸಾಧ್ಯ ಇಲ್ಲ ಎಂಬುದಾಗಿ. ಸೊ ಆರೋಗ್ಯ ಈ ಲೋಕದಲ್ಲಿ ನಾವು ಪರ್ಚೇಸ್ ಮಾಡೋಕ್ಕಾಗಲ್ಲ. ಎಷ್ಟೋ ವೈದ್ಯರು ನಾವು ನೋಡುವಾಗ ಈ ದಿನಮಾನದಲ್ಲಿ ವೈದ್ಯರು ಒಂದು ಟ್ರೀಟ್ಮೆಂಟ್ ಕೊಡ್ತಾ ಇರ್ತಾರೆ ಒಬ್ಬ ಪೇಷಂಟ್ಗೆ. ಕೊನೆಯದಾಗಿ ಅವ್ರು ಏನು ಹೇಳ್ತಾರೆ, ನನ್ನಲ್ಲಿ ಏನಿಲ್ಲ, ನನ್ನಿಂದ ಏನು ಆಗುವುದಿಲ್ಲ, ದೇವರ ಮೇಲೆ ಎಂಬುದಾಗಿ ಹೇಳ್ತಾರೆ. ಸೊ ದೇವರು ಅಂದ್ರೆ ಈ ಲೋಕದಲ್ಲಿ ಯಾರಿಂದ ಸಹಿತವಾಗಿ ಆರೋಗ್ಯ ಕೊಡುವುದಕ್ಕೆ ಸಾಧ್ಯವಿಲ್ಲ, ಅದು ಕರ್ತನಿಂದ ಸಾಧ್ಯ ಎಂಬುದಾಗಿ. ಸೊ ದೇವರ ವಾಕ್ಯ ಹೇಳುವಾಗೆ ನನ್ನ ಬಾಸುಂಡೆಗಳಿಂದ ನಿನಗೆ ಗುಣವಾಯಿತು ಎಂಬುದಾಗಿ ಕರ್ತನು ಎಲ್ಲರಿಗೂ ಆರೋಗ್ಯ ಕೊಟ್ಟು ನಡೆಸುವರಾಗಿದ್ದಾರೆ. ಈ ಲೋಕದಲ್ಲಿ ನಾವು ಜೀವಿಸ್ತಿದ್ವಿ, ಆದರೆ ಒಂದು ದೊಡ್ಡ ಮಿರಾಕಲ್ ಏನಂದರೆ ಕರ್ತ ನಮಗೆ ಕೊಟ್ಟಿದ್ರಲ್ಲ ಆರೋಗ್ಯ, ಅದೇ ಸೂಪರ್ ನ್ಯಾಚುರಲ್ ಮಿರಾಕಲ್. ಅಂದರೆ ಪ್ರಾಕೃತಿಗೆ ಮಿಗಿಲಾದದ್ದನ್ನು ದೇವರಾತನು ಕೊಡೋದಕ್ಕೆ ಶಕ್ತನಾಗಿದೆ ಎಂಬುದಾಗಿ. ಸಮಯ ಹೆಚ್ಚಾಗಿ ಆಗ್ತಾ ಇದೆ. ಹಾಲೆಲೂಯಾ. ಸೊ ಅದಲ್ಲದೆ ದೇವರು ಹೆಚ್ಚಾಗಿ ನಮಗೆ ಸಮಾಧಾನ ಕೊಡ್ತಾರ. ನಮ್ಮ ಜೀವಿತದಲ್ಲಿ ಆರೋಗ್ಯ ಇರುವಾಗ ದೇವರು ನಮಗೆ ಸಮಾಧಾನ ಕೊಟ್ಟು ನಡೆಸ್ತಾರೆ ಎಂಬುದಾಗಿ. ಸಮಾಧಾನ ಈ ಲೋಕದಲ್ಲಿ ಎಲ್ಲಿ ಹೋದ್ರೂ ಸಿಗೋದಿಲ್ಲ. ಈ ಲೋಕದ ಎಷ್ಟೋ ವ್ಯಕ್ತಿಗಳನ್ನು ನಾವು ನೋಡ್ತಾ ಇರ್ತೀವಿ, ದೊಡ್ಡ ಬೆಟ್ಟಗಳಿಗೆ ಹೋಗ್ಬಿಟ್ಟು ಕುಂತ್ಕೊಂಡ್ಬಿಡ್ತಾರ, ತಪಸ್ಸು ಮಾಡ್ತಾ ಇರ್ತಾರ. ಯಾವುದಕ್ಕಾಗಿ? ಸಮಾಧಾನಕ್ಕಾಗಿ. ಆದರೆ ಕರ್ತನ ಪಾದದಲ್ಲಿ ನಾವಿರುವಾಗ, ಕರ್ತನ ಪಾದದಲ್ಲಿ ನಾವು ಕೂಗುವಾಗ ಆತನ ಸಮಾಧಾನ ಕೊಡ್ತಾರ. ಈ ಲೋಕದಲ್ಲಿ ಕೆಲವೊಂದು ಲೋಕದ ವಿಷಯ ನಾವು ನೋಡುವಾಗ ನಮ್ಮ ಸಮಾಧಾನ, ತಮ್ಮ ಸಂತೋಷಕ್ಕಾಗಿ ಏನೇನೋ ಮಾಡ್ತಾ ಇರ್ತಾರೆ ಲೋಕದ ಜನರು. ಸೊ ನಾವಂತೂ ಯಾವ ಲೋಕದ ಪಿಕ್ಚರ್ಗಳೆಲ್ಲ ನೋಡಲ್ಲ. ನಾನು ಮುಂಚೆ ಇದ್ದಾಗ ನೋಡ್ತಾ ಇದ್ದೆ ನಾನು. ಅದು 3 ತಾಸು ಫಿಲಿಮ್ ನೋಡುವಾಗ ಜಸ್ಟ್ 3 ತಾಸು ಮಾತ್ರ. ಆದರೆ ಕರ್ತನ ಪಾದಲ್ಲಿ 1 ತಾಸು 10 ನಿಮಿಷ ನೀವು ಕುಳಿತುಕೊಳ್ಳುವಾಗ ಅದು ಇರ್ತಕ್ಕಂಥ ಸಮಾಧಾನನೇ ಬೇರೆ. ಆ ಸಮಾಧಾನ ಇರಲ್ಲ. ಆ ಫಿಲಿಮ್ ಥಿಯೇಟ್ರಿಂದ ಆಚೆ ಬರುವಾಗ ಅದು ಇರಲ್ಲ ಅದು. ಆದರೆ ಕರ್ತನ ಪಾದದಲ್ಲಿರ್ತಕ್ಕಂಥ ಸಮಾಧಾನ ಈ ಲೋಕದಲ್ಲಿ ಎಲ್ಲಿ ಸಿಗುತ್ತಿಲ್ಲ ಎಂಬುದಾಗಿ. ಅದು ಒಂದು ದೊಡ್ಡ ಪ್ರಾಕೃತಿಕ ಮಿಗಿಲಾದದ್ದು. ಕರ್ತನ ಇವತ್ತು ನಮಗೆ ಸಮಾಧಾನ ಕೊಟ್ಟಿದೆ, ಅದು ಮಿಗಿಲಾದ ಸಮಾಧಾನ ಕರ್ತನ ಕೊಟ್ಟಿದೆ ಎಂಬುದಾಗಿ. ಸೊ ಅದಲ್ಲದೆ ಈ ಲೋಕದಲ್ಲಿ ನಾವು ಅಭಿವೃದ್ಧಿ ಹೊಂದ್ತಾ ಇದೀವಿ ಅಂತ ತಿಳ್ಕೊಳ್ಳಿ. ಸೊ ಸಮಯ ಹೆಚ್ಚಾಗಿ ಆಯಿತು, ನಾನು ಪ್ರಾರ್ಥಿಸಿಕೊಳ್ಳೋಣ. ಸೊ ಈ ಲೋಕದಲ್ಲಿ ನಾವು ಇರುವಾಗ ದೇವರು ನಮ್ಮನ್ನು ಒಂದೊಂದು ದಿವಸ ತನ್ನ ಮಕ್ಕಳನ್ನು ಆಶೀರ್ವದಿಸ್ತಾನ. ಆತನ ಯಾಕೆ ಆಶೀರ್ವದಿಸ್ತಾನ? ಆತನ ಮಕ್ಕಳಾಗಿರುವಾಗ, ಆತನ ಭಕ್ತಿಯಲ್ಲಿ ನಾವು ಜೀವಿಸುವಾಗ, ಆತನ ವಾಕ್ಯಕ್ಕೆ ವಿಧೇಯರಾಗಿ ನಾವು ಜೀವಿಸುವಾಗ ಕರ್ತನ್ ನಮ್ಮನ್ನು ಆಶೀರ್ವದಿಸ್ತಾರ. ಸೊ ಆತನ ಆಶೀರ್ವದಿಸುವಾಗ ನಾವು ಅಭಿವೃದ್ಧಿ ಹೊಂದ್ತೀವಿ ಎಂಬುದಾಗಿ. ನಮ್ಮ ಸ್ವಂತ ಆಲೋಚನೆ, ಸ್ವಂತ ಜ್ಞಾನ ಅಥವಾ ನಮ್ಮ ಸ್ವಂತ ಕೈ ಕೆಲಸ, ನೆವರ್, ಸಾಧ್ಯವಿಲ್ಲ. ಈ ಲೋಕದಲ್ಲಿ, ಸ್ಪೆಷಲಿ ನನ್ನ ಜೀವಿತದಲ್ಲಿ ನನ್ನಿಂದ ಏನು ಸಾಧ್ಯವಿಲ್ಲ, ಆದರೆ ಕರ್ತನ ಕೃಪೆಯಿಂದ ಎಲ್ಲವೂ ಆತನು ಮಾಡ್ತಾ ಇದ್ದಾರೆ ಎಂಬುದಾಗಿ. ದೇವರು ಒಂದ್ಸಲ ಒಬ್ಬ ಮನುಷ್ಯನ ದೇವರು ಆಶೀರ್ವಾದ ಮಾಡೋಕೆ ಸ್ಟಾರ್ಟ್ ಮಾಡಿದಂದ್ರೆ ಈ ಲೋಕದ ಯಾವುದೋ ಆಯುಧಗಳು ತಡೆ ಮಾಡೋಕೆ ಸಾಧ್ಯವಿಲ್ಲ. ಅದು ದೊಡ್ಡ ಕೃಪೆ, ಅದೇ ಪ್ರಾಕೃತಿಕ ಮಿಗಿಲಾದದ್ದು ಎಂಬುದಾಗಿ. So super natural miracle ಯಾವುದೆಂದು ಹೇಳುವಾಗ ಸಾಕಷ್ಟು ನಾವು ನೋಡ್ಕೊಂಡ್ವಿ. ಮೊದಲಾಗಿ ಬೆಂಕಿಯನ್ನು ಕರ್ತನು, ಎಲಿಯನ ಪ್ರಾರ್ಥನೆಗೆ ಬೆಂಕಿ, ಅದು ಸೂಪರ್ ನ್ಯಾಚುರಲ್ ಮಿರಕಲ್. ಎರಡನೇದಾಗಿ ಯೋಸೆಫನಿಗೆ ಆ ಜ್ಞಾನ ಕೊಟ್ರಲ್ಲ, ಕನಸನ್ನ ಹೇಳ್ತಕ್ಕಂಥ ಜ್ಞಾನ, ಅದರ ಮುಖಾಂತರ ದೊಡ್ಡ ಒಂದು ಮುಖ್ಯಸ್ಥನ ಆಗ್ತಾನೆ ನೇಮಿಸ್ತಾರೆ, ಅದು ಸೂಪರ್ ನ್ಯಾಚುರಲ್ ಮಿರಾಕಲ್. ಮತ್ತು ಅದಲ್ಲದೆ ದೇವರು ಕೊಟ್ಟಿರ್ತಕ್ಕಂಥ ಇದಿದೆ ನೋಡಿ, ಆರೋಗ್ಯ, ಅದು ಸೂಪರ್ ನ್ಯಾಚುರಲ್ ಎಂಬುದಾಗಿ. ಮತ್ತು ಇನ್ನೂ ಸಾಕಷ್ಟು ನೋಡ್ಬೋದು. ಇನ್ನೊಂದು ವಾಕ್ಯ ನೋಡುವಾಗ ಆದಿಕಾಂಡ 26ನೇ ಅಧ್ಯಾಯದಲ್ಲಿ ಯಾಕೋಬನ ಜೀವಿತ ನೋಡುವಾಗ ಅಲ್ಲಿ ಅದೇ ವರ್ಷದಲ್ಲಿ 100ರಷ್ಟು ಸಂಪಾದನೆ ಎಂಬುದಾಗಿ, ಅದು ಸಹಿತವಾಗಿ ಸೂಪರ್ ನ್ಯಾಚುರಲ್ ಮಿರಾಕಲ್. ಅಂದರೆ ಅದು ಪ್ರಾಕೃತಿಕ ಮಿಗಿಲಾದದ್ದು. ಅಂದರೆ ಅದೇ ವರ್ಷದಲ್ಲಿ, ಅದು ವಾಕ್ಯ ಹೀಗೆ ಬರೆಯಲ್ಪಟ್ಟಿದೆ. ಆದಿಕಾಂಡ ನೀವು 26ನೇ 12, 14 ವಾಕ್ಯ ನೋಡುವ, ಅದೇ ವರ್ಷದಲ್ಲಿ 100ರಷ್ಟು, ಹಾಲೆಲೂಯ, ಸೊ ಆಶೀರ್ವಾದ ಹೊಂದಿದ್ದೇನೆ ಎಂಬುದಾಗಿ. ಮತ್ತು ನಾವು ನೋಡುವಾಗ ಆರೋಗ್ಯ ಈ ಲೋಕದಲ್ಲಿ ಸಿಗದಿರ್ತಕ್ಕಂಥ ಕರ್ತನು ಆರೋಗ್ಯ ಕೊಡುವುದಕ್ಕೆ ಆತನ ಶಕ್ತನಾಗಿದೆ. ಅದಕ್ಕೆಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮನ್ನು ಆತನು ಅಭಿವೃದ್ಧಿಪಡಿಸ್ತಾನೆ ಎಂಬುದಾಗಿ. ನಮ್ಮ ನಿಮ್ಮ ಜೀವಿತದಲ್ಲಿ, ಇದನ್ನು ಕೇಳ್ತಕ್ಕಂಥ ಪ್ರತಿಯೊಬ್ಬರ ಜೀವಿತದಲ್ಲಿ ದೇವರು ಅದ್ಭುತ ಮಾಡಿ. ನಾವು ಪ್ರಾರ್ಥಿಸಿಕೊಳ್ಳೋಣ. ಹಾಲೆಲೂಯಾ. ಸ್ತೋತ್ರ ಏಸಪ್ಪ, ನಿನ್ನ ಪರಿಶುದ್ಧ ನಾಮಕ್ಕೆ ವಂದನೆ ರಾಜ ಏಸಪ್ಪ. ಪ್ರಾಕೃತಿಕ ಮಿಗಿಲಾದ ಅದ್ಭುತಗಳನ್ನು ನೀನು ಮಾಡೋದಕ್ಕೆ ಶಕ್ತನೆಂಬುದಾಗಿ ಇದರಲ್ಲಿ ನಮ್ಮ ಜೊತೆ ನೀನು ಮಾತಾಡಿದ್ದಕ್ಕಾಗಿ ಸ್ತೋತ್ರ, ನಮ್ಮನ್ನು ಬಲಪಡಿಸಿದ್ದಕ್ಕಾಗಿ ಸ್ತೋತ್ರ. ಇದನ್ನು ಕೇಳ್ತಕ್ಕಂಥ ಪ್ರತಿಯೊಬ್ಬರ ಜೀವಿತದಲ್ಲಿ ಏಸಪ್ಪ ನೀನು ಅದ್ಭುತವಾಗಿ ನಡೆಸು ರಾಜ ಏಸಪ್ಪ. ಹೌದು ರಾಜ, ಓ ಯೇಸುವೆ, ಆಕಾಶದಿಂದ ಬೆಂಕಿ ಸುರಿಸಿದ ಹಾಗೆ, ಎಲಿಯನ ಪ್ರಾರ್ಥನೆ ಕೇಳಿದ ಹಾಗೆ ಪ್ರತಿಯೊಬ್ಬರು ಪ್ರಾರ್ಥಿಸುವಾಗ ನೀನು ಅದ್ಭುತಗಳನ್ನು ಮಾಡು ರಾಜ ಏಸಪ್ಪ. ವಿಶೇಷವಾಗಿ ಕರ್ತನೆ ಏಸಪ್ಪ, ಓ ಯೋಸೆಫ್ನಿಗೆ ಕೊಟ್ಟಿರ್ತಕ್ಕಂಥ ಆ ಜ್ಞಾನ ಏಸಪ್ಪ ನೀನು ಪ್ರತಿಯೊಬ್ಬರಿಗೆ ಕೊಡು ರಾಜ ಯೇಸುವೇ. ಅದರ ಒಂದು ರಹಸ್ಯಗಳನ್ನು ತಿಳಿಯಪಡಿಸುವಂಥ ಜ್ಞಾನವನ್ನು ಕೊಡು ರಾಜ ಏಸಪ್ಪ. ವಿಶೇಷವಾಗಿ ಯಾಕೋಬನ್ನು ನೋಡಿದ ಹಾಗೆ ಅದೇ ವರ್ಷದಲ್ಲಿ 100ರಷ್ಟು ಆಶೀರ್ವಾದ ಹೊಂದಿದೆ ಎಂಬುದಾಗಿ. ಓ ಏಸಪ್ಪ, ಆ ಒಂದು ಕೊಯ್ಯುವಿಕೆ, ಆ ಒಂದು ಆಶೀರ್ವಾದ ಹೊಂದಿಕೊಳ್ಳುವ ಕರ್ತನೇ ನೀನು ಸಹಾಯ ಮಾಡು ಏಸಪ್ಪ. ಪ್ರಾಕೃತಿಕ ಮಿಗಿಲಾದದ್ದು ಆರೋಗ್ಯ ಎಂಬುದಾಗಿ ಏಸಪ್ಪ, ನಾನೇ ಆರೋಗ್ಯದಾಯಕನೆಂಬುದಾಗಿ ಹೇಳಿದ ಹಾಗೆ ಯೇಸುವೇ ನೀನು ಆರೋಗ್ಯವನ್ನು ಕೊಟ್ಟಿದ್ದೀ ರಾಜ, ಅದು ಪ್ರಾಕೃತಿಕ ಮಿಗಿಲಾದದ್ದು ಕರ್ತನೆ ಏಸಪ್ಪ. ಓ ಯೇಸುವೇ, ನೀನು ಅಭಿವೃದ್ಧಿಪಡಿಸುವಾಗ, ಯೇಸು ನೀನು ಅಭಿವೃದ್ಧಿಪಡಿಸುವಾಗ ಈ ಲೋಕದ ಯಾವ ಶಕ್ತಿಗಳು ಅದನ್ನು ತಡೆಯುವುದಕ್ಕೆ ಸಾಧ್ಯವಿಲ್ಲ ಎಂಬುದಾಗಿ ಏಸಪ್ಪ. ಇವೆಲ್ಲ ನೋಡುವಾಗ ಇವೆಲ್ಲ ಪ್ರಾಕೃತಿಕ ಮೇಲಾದ ಅದ್ಭುತಗಳು. ಇದನ್ನು ಇದು ವಿಡಿಯೋ ನೋಡ್ತಕ್ಕಂಥ ಪ್ರತಿಯೊಬ್ಬರ ಜೀವಿತದಲ್ಲಿ ರಾಜ ನೀನು ಮಾಡು, ಅದ್ಭುತ ಮಾಡು, ಅತಿಶಯಗಳನ್ನು ಮಾಡು. ನಿನ್ನ ಕೃಪೆ ಇರಲಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ. ಆಮೇನ್, ಆಮೇನ್. Praise Lord, praise Lord.